ವಾರ್ತೆಯ ಮುಖ್ಯಾಂಶಗಳು.
2024-25ನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಯಶಸ್ವಿ. ಟಿಆರ್‌ಸಿಯ 2025-25ನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆ ಯಶಸ್ವಿ. ಸಾಲದ ಬಡ್ಡಿಯನ್ನು ಶೇ. 1ರಷ್ಟು ಕಡಿಮೆ ಮಾಡಿದ ಟಿಆರ್‌ಸಿ ಅಧ್ಯಕ್ಷ ರಾಮಕೃಷ್ಣ ಹೆಗಡೆ ಕಡವೆ. ಪ್ರಜಾಸೌಧಕ್ಕೆ ಹೆಚ್ಚುವರಿ 6 ಕೋಟಿ ರೂಪಾಯಿ ಅನುದಾನ: ಶಾಸಕ ಭೀಮಣ್ಣ ನಾಯ್ಕ. ಮೋದಿ ಜನ್ಮದಿನ ಹಿನ್ನೆಲೆ ಮೋದಿ ಜೀವನ ಚರಿತ್ರೆ ಆಧಾರಿತ ಚಲನಚಿತ್ರ ಉಚಿತ ಪ್ರದರ್ಶನ. 20.95 ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸಿದ ಟಿಎಸ್ಎಸ್ ಸಂಸ್ಥೆ. ಎಂಎಂ ಕಾಲೇಜಿನ ಹಿಂದಿ ದಿವಸ್ ಕಾರ್ಯಕ್ರಮ ಯಶಸ್ವಿ. ಸೆಪ್ಟೆಂಬರ್ 20ರಂದು ಅರಣ್ಯಾಧಿಕಾರಿಯೊಂದಿಗೆ ಸಮಾಲೋಚನೆ. ಸೆಪ್ಟೆಂಬರ್ 19ರಂದು ನಗರದ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘ ಲಿಮಿಟೆಡ್ 2024-25ರ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಶ್ರೀಧರ್ ಮೊಗೇರ್ ಮತ್ತು ವೇದಿಕೆ ಮೇಲಿನ ಗಣ್ಯರಿಂದ 2024-25ರ ವಾರ್ಷಿಕ ಸರ್ವಸಾಧಾರಣ ಸಭೆಗೆ ಚಾಲನೆ ನೀಡಲಾಯಿತು. ಸಭೆಯ ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಅಧ್ಯಕ್ಷ ಶ್ರೀಧರ್ ಮೊಗೇರ್ ಅವರು, ಇಂದು ಸಹಕಾರಿ ಸಂಘದಲ್ಲಿ ನಮ್ಮ ಸಂಘವು ಅತ್ಯಂತ ಪ್ರಾಮಾಣಿಕವಾಗಿ ಹೆಜ್ಜೆ ಇಟ್ಟಿದೆ. ಈ ಸಂಘವು ಅಂದಿನಿಂದ ಇಂದಿನವರೆಗೆ ಯಾವುದೇ ನಷ್ಟಕ್ಕೆ ಸಿಲುಕದೆ ನ್ಯಾಯಯುತವಾಗಿ ಕಳೆದ 24 ವರ್ಷಗಳನ್ನು ಪೂರೈಸಿ 25ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ ಎಂದರು. ಅದಕ್ಕೆಲ್ಲ ಕಾರಣ ನಮ್ಮ ಆಡಳಿತ ಮಂಡಳಿಯ ಸದಸ್ಯರು, ಠೇವುದಾರರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ಪರಿಶ್ರಮದಿಂದ ಈ ಸಂಘವು ದಾಖಲೆಯ ಲಾಭ ಗಳಿಸಿದೆ ಎಂದು ಹೇಳಿದರು. ಅಲ್ಲದೆ ಸಂಘದ ಸದಸ್ಯರ ಮಕ್ಕಳು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಗರಿಷ್ಠ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ, ಸಹಕಾರಿ ಧುರೀಣರಿಗೆ ಸನ್ಮಾನ ಮಾಡಲಾಯಿತು. ಈ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸಹಕಾರಿ ಧುರೀಣ ಎಸ್ಪಿ ಶೆಟ್ಟಿಯವರು, ದಿವಂಗತ ವಸಂತ ಶೆಟ್ಟಿಯವರ ಪರಿಶ್ರಮದಿಂದ ಸಂಘವು ಇಂದು 25ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಅಲ್ಲದೆ ದಿವಂಗತ ವಸಂತ ಶೆಟ್ಟಿಯವರು ಶಿರಸಿಯಲ್ಲಿ ನಮ್ಮ ಸಮಾಜದ ವತಿಯಿಂದ ಒಂದು ಸಹಕಾರಿ ಸಂಘದ ಬ್ಯಾಂಕನ್ನು ಸ್ಥಾಪಿಸುವುದಾಗಿ ಪ್ರಸ್ತಾಪ ಮಾಡಿದರು. ನಂತರ ಅವರು ಭೂತೇಶ್ವರ ಸಹಕಾರಿ ಸಂಘವನ್ನು ದೇವರ ಹೆಸರಿನಲ್ಲಿ ಸ್ಥಾಪನೆ ಮಾಡಿದರು. ಈ ಸಂಘವು ದಿವಂಗತ ವಸಂತ ಶೆಟ್ಟಿಯವರ ಮರಣದ ನಂತರ ಈ ಹಿಂದೆ ಅನೇಕ ಏಳುಬೀಳುಗಳನ್ನು ಕಂಡಿತ್ತು. ಈಗ ಹೊಸ ಆಡಳಿತ ಮಂಡಳಿ ಬಂದ ನಂತರ ಎಲ್ಲರೂ ಒಗ್ಗಟ್ಟಿನಿಂದ ಸಂಘವನ್ನು ಬಲಿಷ್ಠಗೊಳಿಸಿದ್ದಾರೆ. ಅದನ್ನು ಹೀಗೆ ಮುಂದುವರಿಸಿಕೊಂಡು ಹೋಗಬೇಕು ಎಂದು ಸಲಹೆ ನೀಡಿದರು.
ಸಹಕಾರಿ ಪ್ರಶಸ್ತಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶ್ರೀನಿವಾಸ್ ಹೆಬ್ಬಾರ್ ಅವರು, ಮನುಷ್ಯ ಹುಟ್ಟು ಮತ್ತು ಸಾವಿನ ನಡುವೆ ಸಮಾಜಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡಬೇಕು. ಆ ನಿಟ್ಟಿನಲ್ಲಿ ದಿವಂಗತ ವಸಂತ ಶೆಟ್ಟಿಯವರು ಈ ಸಂಘವನ್ನು ಸ್ಥಾಪಿಸಿದ್ದಾರೆ. ಅದನ್ನು ಮುಂದುವರಿಸಿಕೊಂಡು ನಡೆಸಿಕೊಂಡು ಹೋಗುವ ಜವಾಬ್ದಾರಿ ಈಗಿನ ಆಡಳಿತ ಮಂಡಳಿಯ ಸದಸ್ಯರ ಮೇಲಿದೆ ಎಂದು ಹೇಳಿದರು. ಅಲ್ಲದೆ 9 ವರ್ಷದ ಹಿಂದೆ ಶಿರಸಿ ನಗರಕ್ಕೆ ನೀರಿನ ಕೊರತೆ ಕಂಡುಬಂದಿತ್ತು. ಅದನ್ನು ಮನಗಂಡು ನಾನು ನಮ್ಮ ಕೈಲಾದಷ್ಟು ಸಹಾಯದಿಂದ ಅನೇಕ ಕೆರೆಗಳ ಹೂಳೆತ್ತಿ ಕೆರೆಗಳ ಅಭಿವೃದ್ಧಿ ಮಾಡುತ್ತಾ ಬಂದಿದ್ದೇನೆ. ಇದನ್ನು ನಾನು ಇದೊಂದು ಸಮಾಜ ಸೇವೆ ಅಂತ ತಿಳಿದುಕೊಂಡಿದ್ದೇನೆ. ಅದೇ ರೀತಿ ಪ್ರತಿಯೊಬ್ಬರು ನಗರದ ಸ್ವಚ್ಛತೆಗೆ ಗಮನಹರಿಸಬೇಕು, ಎಲ್ಲೆಂದರಲ್ಲಿ ಕಸವನ್ನು ಬಿಸಾಕಬಾರದು ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಈ ಸಮಯದಲ್ಲಿ ಪತ್ರಕರ್ತರು ಸಾಮಾಜಿಕ ಕಳಕಳಿ ಉಳ್ಳವರಾಗಿದ್ದಾರೆ. ಅಂತವರಿಗೆ ಸಂಘದ ವತಿಯಿಂದ ಜಿಲ್ಲಾ ಮತ್ತು ತಾಲೂಕು ಪತ್ರಕರ್ತರ ಪರವಾಗಿ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಸುಬ್ರಾಯ್ ಭಟ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಸಂದೇಶ್ ಭಟ್ ಅವರಿಗೆ ವೇದಿಕೆಯಲ್ಲಿ ಸನ್ಮಾನಿಸಿದರು. ನಂತರ ಮಾತನಾಡಿದ ಉಪಾಧ್ಯಕ್ಷ ಭಾಸ್ಕರ್ ಶೆಟ್ಟಿಯವರು, ನಾವು ಕಟ್ಟಿದ ಸಂಸ್ಥೆಗೆ 25 ವರ್ಷವಾಗಿದೆ ಎಂದರೆ ನನಗೆ ಹೆಮ್ಮೆಯಾಗುತ್ತದೆ ಎಂದು ಹೇಳಿ ಸಂತಸ ವ್ಯಕ್ತಪಡಿಸಿದರು. ನಂತರ ಮಾತನಾಡಿದ ಆಂತರಿಕ ಸಲಹೆಗಾರ ಪ್ರಕಾಶ್ ಮದ್ಗುಣಿ ಅವರು, ಈ ಒಂದು ಸಂಘವು ಪ್ರಾರಂಭದಿಂದ ಇಂದಿನವರೆಗೆ ಲಾಭದಲ್ಲಿಯೇ ಇದೆ ಎಂದರು. ಅಲ್ಲದೆ ಸದಸ್ಯರಿಗೆ 12% ಡಿವಿಡೆಂಟ್ ನೀಡಲಾಗುತ್ತದೆ ಮತ್ತು ಈಗ ಸದ್ಯ ಯಾವ ಸದಸ್ಯರು ನಮ್ಮ ಠೇವು ವಾಪಸ್ಸು ಮಾಡಿ ಎಂದರೆ ಅವರ ಠೇವು ವಾಪಸ್ ಮಾಡಿ ಸಂಘವು ತನ್ನ ಸ್ವಂತ ಬಲದಿಂದ ಸಂಘವನ್ನು ಮುಂದುವರಿಸಿಕೊಂಡು ಹೋಗುವ ಸಾಮರ್ಥ್ಯ ಹೊಂದಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಭೂತೇಶ್ವರ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ವಿನಾಯಕ್ ವಿ ಶೆಟ್ಟಿ, ಕೇಶವ್ ಶೆಟ್ಟಿ, ತುಕಾರಾಂ, ಅಮಿತ್ ಹೆಗಡೆ, ರಾಘವೇಂದ್ರ ಭಟ್, ಉಮಾಕಾಂತ್ ಶೆಟ್ಟಿ, ಮಂಗಲ, ಸಾವಿತ್ರಿ ಮುಂತಾದವರು ಉಪಸ್ಥಿತರಿದ್ದರು. ಸಭೆಯಲ್ಲಿ ಟಿಆರ್ಸಿಯ ಎಲ್ಲಾ ನಿರ್ದೇಶಕರು ಉಪಸ್ಥಿತರಿದ್ದರು. ಟಿಆರ್ಸಿ ಪ್ರಭಾರಿ ಮುಖ್ಯ ಕಾರ್ಯನಿರ್ವಾಹಕ ಕಿರಣ್ ಶ್ರೀಪಾದ್ ಭಟ್ ಮಾವಿನಕೊಪ್ಪ ವಾರ್ಷಿಕ ವರದಿ ವಾಚಿಸಿದರು. ಜಿಜಿ ಹೆಗಡೆ ಕುರುವಣಿಕೆ ಕಾರ್ಯಕ್ರಮ ನಿರ್ವಹಿಸಿದರು. ಸಂಘದ ಮಹಿಳಾ ಸಿಬ್ಬಂದಿ ಪ್ರಾರ್ಥಿಸಿದರು. ನಿರ್ದೇಶಕ ವಿಜಿ ಹೆಗಡೆ ಸುಮ್ನಳ್ಳಿ ವಂದಿಸಿದರು. ವೇದಿಕೆಯಲ್ಲಿ ವಿಶೇಷ ಸಾಧನೆ ಮಾಡಿದ ಸದಸ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಆಡಳಿತ ಸಮಿತಿಯಲ್ಲಿ ವಿಚಾರ ಮಾಡಿಕೊಂಡು ಮತ್ತೆ
ಇವತ್ತಿನ ನಿರ್ಧಾರ ಯಾಕೆಂತಂದ್ರೆ ಹೋದ ವರ್ಷ ನಾನು ಸಾಲದ ಮಿತಿಯನ್ನು ಹೆಚ್ಚು ಮಾಡಿ ಕೇಳ್ಕೊಂಡಿದ್ದೆ.
ಈಗ
ಆಡಳಿತ ಮಂಡಳಿ ನಿರ್ಧಾರ ಬೇಕಾದ್ರೆ ಸಾಲದ ಮಿತಿಯನ್ನು ಹೆಚ್ಚಿಗೆ ಮಾಡಿ. ಯಾಕಂದ್ರೆ ಯಾರು ಸಾಲ ಅವಶ್ಯಕತೆ ಇಲ್ವೋ ಬೇಡ, ಯಾರಿಗೆ ಸಾಲ ಅವಶ್ಯಕತೆ ಇದೆಯೋ ಅವರಿಗೆ ಸರಿಯಾದ ವಿವೇಚನೆಯಿಂದ ಕೊಡಿ. ಯಾಕಂದ್ರೆ ನೀವು 3 ಎಕರೆ ಅಥವಾ 3 ವರ್ಷದ ಬ್ಯಾಂಕಿಗೆ ಅಥವಾ 4 ಎಕರೆ ಇವತ್ತಿನ ನಿರ್ಣಯ ತಗೊಳ್ಳಿ. ಆಡಳಿತ ಮಂಡಳಿ ನೀವು ತಗೋಬೇಕು. ಇವತ್ತಿನ ನಿರ್ಣಯ ತಗೊಳ್ಳಿ.
ಈಗ ಮಾನ್ಯ ಸದಸ್ಯರೇ, ನಾವು ಯಾರಿಗೂ ಏನು ಅಡಿಗೆ ಹೋದವರಿಗೆ ಅದನ್ನು ದುಡ್ಡು ಕೊಡುವುದಿಲ್ಲ, ಮನ್ಮಾನಿ ವ್ಯವಸ್ಥೆ ಮಾಡೋದಿಲ್ಲ. ಅವರ ಅಡವಿಗೆ ತಕ್ಕಂತೆ ಅದರೊಳಗೆ ಇದೆ. ಅದ್ರ ಪ್ರಕಾರ ಈಗೇನಪ್ಪ, ಯಾಕೆಂದ್ರೆ ದಯವಿಟ್ಟು ನಾವು ತಂದಿದ್ದಲ್ಲ, ಕಳೆದ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಸದಸ್ಯರು ನಮಗೆ ಒಂದು ಲಿಖಿತವಾಗಿ ಹೇಳಿಕೆಯನ್ನು ಕೊಟ್ಟು, ಎಕರೆಗಿಂತ ಜಾಸ್ತಿ ಹಿಂಗಿದ್ರೆ ಅವರು ಎಕರೆಯನ್ನು ಮಾಡಿದ್ರು. ಆ ಇದ್ರ ಪ್ರಕಾರ ನಾವು ಎಕರೆ ಅಂತ ಹೇಳಿ ಹಾಕಿದ್ದೇವೆ. ಒಂದು ಮಾನದಂಡಕ್ಕೆ ಎಕರೆ ಅಂತ ಹೇಳಿ ಹಾಕಿದ್ದೇವೆ. ಎಕರೆ ಕಡಿಮೆ ಇದ್ದವರಿಗೂ ಕೊಟ್ಟಿದ್ದೇವೆ, ಜಾಸ್ತಿ ಇದ್ದವರಿಗೂ ಕೇಳಿದ್ರೆ ಕೊಟ್ಟಿದ್ದೇವೆ. ಈಗಿನ ಒಂದು ಪರಿಸ್ಥಿತಿಯಲ್ಲಿ 10 ಲಕ್ಷ ರೂಪಾಯಿ ಸಾಕಾಗುವುದಿಲ್ಲ, ಅದಕ್ಕಿಂತ ಜಾಸ್ತಿ ಬೇಕು ಅಂತೇಳಿ ಉದ್ದೇಶದಿಂದ ಅದನ್ನು ಮಾಡಿದ್ದೇವೆ ಹೊರತು ಈಗ ನಮ್ಮ
ಟಿಆರ್‌ಸಿಯಲ್ಲಿ ಅಡಿಕೆ ವಿಕ್ರಯಿಸಿ ಸಂಪೂರ್ಣ ವ್ಯವಹಾರ ಕೈಗೊಂಡಿರುವ ಸದಸ್ಯರಿಗೆ ಕೃಷಿ, ಕೃಷಿ ಪೂರಕ ಚಟುವಟಿಕೆ ಕೈಗೊಳ್ಳಲು ನೀಡುವ ಅಲ್ಪಾವಧಿ ಕೃಷಿ ಅಭಿವೃದ್ಧಿ ಸಾಲದ ಬಡ್ಡಿ ದರವನ್ನು ಶೇ. 10ರಷ್ಟು ಕಡಿಮೆಗೊಳಿಸಿರುವುದಾಗಿ ರಾಮಕೃಷ್ಣ ಹೆಗಡೆ ಕಡವೆ ಹೇಳಿದರು. ಅವರು ಇಂದು ಇಲ್ಲಿನ ಟಿಆರ್‌ಸಿ ಸಭಾಭವನದಲ್ಲಿ ನಡೆದ ಟಿಆರ್‌ಸಿಯ 112ನೇ ವಾರ್ಷಿಕ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಳೆದ ಸಾಲಿನಲ್ಲಿ ವಿಪರೀತ ಕೊಳೆ ರೋಗದಿಂದಾಗಿ ರೈತರು ಅಪಾರ ಪ್ರಮಾಣದಲ್ಲಿ ನಷ್ಟ ಅನುಭವಿಸಿದ್ದಾರೆ. ಕೆಲ ಭಾಗದಲ್ಲಿ ಎಲೆ ಚುಕ್ಕಿ ರೋಗದಿಂದಲೂ ಅಪಾರ ಪ್ರಮಾಣದ ಹಾನಿ ಸಂಭವಿಸಿರುತ್ತದೆ. ಅಲ್ಲದೆ ಪ್ರಸಕ್ತ ವರ್ಷದಲ್ಲಿಯೂ ಬಹುತೇಕ ಎಲ್ಲ ಕಡೆ ಅಡಿಕೆ ಇಳುವರಿ ಶೇ. 40ರಷ್ಟು ಕುಂಠಿತ ಕಂಡಿದೆ. ಇದರಿಂದಾಗಿ ರೈತರು ಇನ್ನಷ್ಟು ಆರ್ಥಿಕ ಸಂಕಷ್ಟ ಎದುರಿಸುವ ಪರಿಸ್ಥಿತಿ ಬಂದೊದಗಿದೆ. ನಮ್ಮ ಸಂಘದಿಂದ ಕಳೆದ ಮಾರ್ಚ್ ಅಂತ್ಯಕ್ಕೆ ಸಂಘದ ಸ್ವಂತ ಬಂಡವಾಳದಿಂದ 73 ಕೋಟಿಗಿಂತಲೂ ಅಧಿಕ ಮೊತ್ತದ ಸಾಲವನ್ನು ಸದಸ್ಯರಿಗೆ ವಿತರಿಸಲಾಗಿದೆ. ವಾರ್ಷಿಕ ಸರ್ವಸಾಧಾರಣ ಸಭೆ 6.74 ಸದಸ್ಯರಿಂದ ವರದಿ ಸಾಲಿನಲ್ಲಿ ಸುಮಾರು ಕೋಟಿಯಷ್ಟು ಬಡ್ಡಿ ಸಂಘಕ್ಕೆ ಪಾವತಿಯಾಗಿರುತ್ತದೆ. ಸದಸ್ಯರು ಆರ್ಥಿಕ ಸಂಕಷ್ಟದಲ್ಲಿರುವ ಈ ಸಂದರ್ಭದಲ್ಲಿ ಸದಸ್ಯರಿಗೆ ಬಡ್ಡಿ ಹೊರೆಯನ್ನು ಅಲ್ಪ ಪ್ರಮಾಣದಲ್ಲಿ ಕಡಿಮೆಗೊಳಿಸಿ ಸದಸ್ಯರಿಗೆ ನೆರವಾಗುವ ಉದ್ದೇಶದಿಂದ ಶೇ. 12ರಷ್ಟಿದ್ದ ಬಡ್ಡಿಯನ್ನು ಶೇ. 1ರಷ್ಟನ್ನು ಕಡಿಮೆಗೊಳಿಸಲು ತೀರ್ಮಾನಿಸಲಾಗಿದೆ ಎಂದರು. ಸಾಲದ ಬಡ್ಡಿಯನ್ನು ಶೇ. 1ರಷ್ಟು ಕಡಿಮೆ ಮಾಡಿದ ಟಿಆರ್‌ಸಿ. ಟಿಆರ್‌ಸಿಯ ವಾರ್ಷಿಕ ಸಭೆಯಲ್ಲಿ ಹಲವು ವರ್ಷಗಳಿಂದ ಸಂಘದಲ್ಲಿ ಪ್ರಾಮಾಣಿಕವಾಗಿ ವ್ಯವಹರಿಸಿದ ಸಂಘದ 10 ಹಿರಿಯ ಸದಸ್ಯರನ್ನು ಹಾಗೂ ಪಡೆದ ಸಾಲವನ್ನು ನಿಗದಿತ ಅವಧಿಯೊಳಗೆ ಪ್ರಾಮಾಣಿಕವಾಗಿ ಮರುಪಾವತಿಸುವ ಸದಸ್ಯರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುಕೂಲ ಕಲ್ಪಿಸಲಾಗುವುದು ಎಂದರು. ಸಂಘದ ಸದಸ್ಯರಿಗೆ ಪ್ರಸ್ತುತ ಒದಗಿಸುತ್ತಿರುವ ಸೇವಾ ಸೌಲಭ್ಯದೊಂದಿಗೆ ಮುಂದಿನ ದಿನಗಳಲ್ಲಿ ಕಾಮನ್ ಸರ್ವಿಸ್ ಸೆಂಟರ್ ತೆರೆಯುವ ಉದ್ದೇಶವನ್ನು ಹೊಂದಲಾಗಿದೆ. ಕಾಮನ್ ಸರ್ವಿಸ್ ಸೆಂಟರ್ ತೆರೆದಲ್ಲಿ ಸದಸ್ಯರಿಗೆ ಪಹಣಿ ಪತ್ರಿಕೆ, ಆದಾಯ ತೆರಿಗೆ ಸಂಬಂಧಿಸಿದ ಕಾಗದ ಪತ್ರಗಳು, ರೈಲ್ವೆ, ವಿಮಾನ ಟಿಕೆಟ್ ಕಾದಿರಿಸುವಿಕೆ, ದೂರವಾಣಿ, ಕರೆಂಟ್ ಬಿಲ್ಗಳ ಮಾಹಿತಿ ಹೀಗೆ ಬಹುತೇಕ ಎಲ್ಲ ಸೇವೆಗಳು ಸಂಘದಲ್ಲಿಯೇ ಲಭ್ಯವಾಗಲಿದೆ ಎಂದು ರಾಮಕೃಷ್ಣ ಹೆಗಡೆ ಕಡವೆ ಹೇಳಿದರು. ಸಭೆಯಲ್ಲಿ ಟಿಆರ್‌ಸಿಯ ಎಲ್ಲ ನಿರ್ದೇಶಕರು ಉಪಸ್ಥಿತರಿದ್ದರು. ಟಿಆರ್‌ಸಿ ಪ್ರಭಾರಿ ಮುಖ್ಯ ಕಾರ್ಯನಿರ್ವಾಹಕ ಕಿರಣ್ ಶ್ರೀಪಾದ್ ಭಟ್ ಮಾವಿನಕೊಪ್ಪ ವಾರ್ಷಿಕ ವರದಿ ವಾಚಿಸಿದರು. ಜಿಜಿ ಹೆಗಡೆ ಕುರುವಣಿಕೆ ಕಾರ್ಯಕ್ರಮ ನಿರ್ವಹಿಸಿದರು. ಸಂಘದ ಮಹಿಳಾ ಸಿಬ್ಬಂದಿ ಪ್ರಾರ್ಥಿಸಿದರು. ನಿರ್ದೇಶಕ ವಿಜಿ ಹೆಗಡೆ ಸೋಮನಳ್ಳಿ ವಂದಿಸಿದರು. ವೇದಿಕೆಯಲ್ಲಿ ವಿಶೇಷ ಸಾಧನೆ ಮಾಡಿದ ಸದಸ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಶಿರಸಿಯಲ್ಲಿ ನಿರ್ಮಾಣ ಹಂತದಲ್ಲಿರುವ ಪ್ರಜಾಸೌಧದ ಕಟ್ಟಡ ಕಾಮಗಾರಿಯನ್ನು ಪೂರ್ಣಗೊಳಿಸಲು ಕರ್ನಾಟಕ ಸರ್ಕಾರ ಹೆಚ್ಚುವರಿ 6 ಕೋಟಿ ಅನುದಾನಕ್ಕೆ ಆಡಳಿತಾತ್ಮಕ ಅನುಮೋದನೆ ನೀಡಿದೆ. ಈ ಅನುಮೋದನೆಯು ಯೋಜನೆಯ ಒಟ್ಟು ವೆಚ್ಚವನ್ನು ರೂಪಾಯಿ 16 ಕೋಟಿಗೆ ಹೆಚ್ಚಿಸಿದೆ. ಎಲ್ಲ ಸರ್ಕಾರಿ ಕಚೇರಿಗಳನ್ನು ಒಂದೇ ಸೂರಿನಡಿ ತರುವ ಉದ್ದೇಶದಿಂದ ತಾಲೂಕಿನಲ್ಲಿ ಪ್ರಜಾಸೌಧ ನಿರ್ಮಾಣ ಕಾರ್ಯ ಪ್ರಾರಂಭಗೊಂಡಿತ್ತು. ಈ ಯೋಜನೆಗೆ ಹಿಂದಿನ ಬಿಜೆಪಿ ಸರ್ಕಾರವು ರೂಪಾಯಿ 10 ಕೋಟಿ ಅನುದಾನ ಮಂಜೂರು ಮಾಡಿತ್ತು. ಇದೀಗ ಕಟ್ಟಡದ ಮೂರನೆಯ ಮಹಡಿಯ ನಿರ್ಮಾಣ, ಪೀಠೋಪಕರಣಗಳ ಹಾಗೂ ಇತರ ಮೂಲಭೂತ ಸೌಕರ್ಯಗಳಿಗಾಗಿ ಶಾಸಕ ಭೀಮಣ್ಣ ನಾಯ್ಕ ಅವರ ಮನವಿ ಮೇರೆಗೆ ಸಚಿವ ಸಂಪುಟ ಸಭೆಯಲ್ಲಿ ಈ ಹೆಚ್ಚುವರಿ ಅನುದಾನವನ್ನು ಬಿಡುಗಡೆ ಮಾಡಲು ಒಪ್ಪಿಗೆ ನೀಡಲಾಗಿದೆ. ಈ ನಿರ್ಧಾರದಿಂದಾಗಿ ಪ್ರಜಾಸೌಧದ ಕಾಮಗಾರಿ ಮತ್ತಷ್ಟು ವೇಗ ಪಡೆಯಲಿದ್ದು, ಸಾರ್ವಜನಿಕರಿಗೆ ಸರ್ಕಾರದ ಸೇವೆಗಳು ಸುಲಭವಾಗಿ ದೊರೆಯುವಂತಾಗಲಿದೆ. ವಿಶ್ವನಾಯಕ, ಅಭಿವೃದ್ಧಿಯ ಹರಿಕಾರ, ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರ ಜನ್ಮದಿನದ ಅಂಗವಾಗಿ ಕಾರವಾರ ಬಿಜೆಪಿ ನಗರ ಹಾಗೂ ಗ್ರಾಮೀಣ ಮಂಡಳ ವತಿಯಿಂದ ಮೋದಿಜಿಯವರ ಜೀವನ ಚರಿತ್ರೆ ಆಧಾರಿತ ಕಿರು ಚಲನಚಿತ್ರ ಪ್ರದರ್ಶನ ನಗರದ ಗೀತಾಂಜಲಿ ಚಿತ್ರಮಂದಿರದಲ್ಲಿ ಸಂಜೆ 7 ಗಂಟೆಯಿಂದ 8ರವರೆಗೆ ₹1 ಟಿಕೆಟ್ನಲ್ಲಿ ಪ್ರದರ್ಶನ ಗುರುವಾರದಿಂದ ಆರಂಭವಾಗಿದೆ. ಪ್ರದರ್ಶನ ಸತತ 5 ದಿನಗಳ ಕಾಲ ಇದೇ ಸಮಯಕ್ಕೆ ನಡೆಯಲಿದೆ. ಬಿಜೆಪಿಯ ಎಲ್ಲ ಪ್ರಮುಖರು, ಪದಾಧಿಕಾರಿಗಳು, ಕಾರ್ಯಕರ್ತರು, ಮೋದಿ ಅಭಿಮಾನಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಮೋದಿಜಿಯವರ ಜೀವನ ಚರಿತ್ರೆ ಅರಿತುಕೊಳ್ಳಲು ದೊರೆತ ಈ ಸುವರ್ಣಾವಕಾಶವನ್ನು ಕಳೆದುಕೊಳ್ಳದೆ ವೀಕ್ಷಿಸಬೇಕೆಂದು ಬಿಜೆಪಿ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಸೆಪ್ಟೆಂಬರ್ 18ರಂದು ಶಿರಸಿ ನಗರದ ಟಿಎಸ್ಎಸ್ ಸಂಘದ ಪ್ರಧಾನ ಕಚೇರಿಯ ಸಭಾಭವನದಲ್ಲಿ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯರವರ ನೇತೃತ್ವದಲ್ಲಿ 2024-25ನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆಯ ಹಿನ್ನೆಲೆಯಲ್ಲಿ ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ಗುರುವಾರ ಈ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯರವರು, 2024-25ನೇ ಸಾಲಿನಲ್ಲಿ 20.95 ಕೋಟಿ ರೂಪಾಯಿ ಸಂಸ್ಥೆ ಲಾಭ ಗಳಿಸಿದೆ ಎಂದು ಹೇಳಿದರು. ಆದರೆ ಕಳೆದ ಸಾಲುಗಳಲ್ಲಿ ಕೂಡಿಬಿದ್ದ ಹಾನಿ 120,48,15,970 ಎಂದು ಮರು ಲೆಕ್ಕ ಪರಿಶೋಧಕರು ತಮ್ಮ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ನಮೂದಿಸಿದ್ದಾರೆ ಮತ್ತು ಪ್ರಸಕ್ತ ಸಾಲಿನಲ್ಲಿ 20,95,592 ಲಾಭವಾಗಿದ್ದರೂ ಸಹ ಕೂಡಿಬಿದ್ದ ಹಾನಿಯಲ್ಲಿ ಪ್ರಸಕ್ತ ಸಾಲಿನಲ್ಲಿ ಶಾಸನಬದ್ಧ ಲೆಕ್ಕ ಪರಿಶೋಧಕರು ಲಾಭವನ್ನು ಕಳೆದು ವರದಿ ನೀಡಿರುವುದರಿಂದ ಯಾವುದೇ ಲಾಭ ವಿಭಾಗಣೆ ಆಗಿರುವುದಿಲ್ಲ ಎಂದು ಹೇಳಿದರು. ಮತ್ತು ಸರ್ವ ಸದಸ್ಯರ 2024-25ನೇ ಸಾಲಿನ ವಾರ್ಷಿಕ ಸರ್ವ ಸಾಧಾರಣ ಸಭೆಯನ್ನು ಟಿಎಸ್ಎಸ್ ಪ್ರಧಾನ ಕಚೇರಿಯಲ್ಲಿ ಸೆಪ್ಟೆಂಬರ್ 23ರಂದು ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ಕರೆಯಲಾಗಿದೆ ಎಂದು ಸಂಘದ ಅಧ್ಯಕ್ಷರು ತಿಳಿಸಿದರು. ಈ ಸಂದರ್ಭದಲ್ಲಿ ಟಿಎಸ್ಎಸ್ ಉಪಾಧ್ಯಕ್ಷ ಎಂಎನ್ ಭಟ್, ಗಣಪತಿ ಜೋಶಿ, ದತ್ತಗುರು ಸೀತಾರಾಮ್ ಹೆಗಡೆ, ಸತ್ಯನಾರಾಯಣ ಹೆಗಡೆ, ವಸಂತ್ ಶಿರಕುಳಿ ಹಾಜರಿದ್ದರು.
ಸಾಲವನ್ನು ಬೇಕಾಯ್ದೇಶಿಯಾಗಿ ಸಾಲವನ್ನು ವಿತರಣೆ ಮಾಡಿದ್ರಿಂದ ನಾವು ಹಾನಿ ಅಂತ ಹೇಳಿ ಅನುಭವಿಸುವಂತಹ ಒಂದು ಪ್ರಸಂಗ ಉಂಟಾಯಿತು. ಆದರೆ ಕಳೆದ ವರ್ಷ ನಮಗೆ 8 ಕೋಟಿಯಷ್ಟು ಲಾಭ ಇತ್ತು. ಕೆಲವೊಂದು ನಾವು ಒಂದಿಷ್ಟು ನಿಧಿಗಳನ್ನು ತೆಗೆದು ಆದ ಮೇಲೆ 84 ಲಕ್ಷ ಅಷ್ಟು ಕಳೆದ ವರ್ಷ ನಮಗೆ ಲಾಭ ಆಗಿದೆ. ಆದರೆ ಈ ಸಲ ನಮ್ಮ 102ನೇ ವರ್ಷದ ಈ ವರದಿ ವರ್ಷದಲ್ಲಿ 20,95,592ರಷ್ಟು ನಮಗೆ ಲಾಭ ಆಗಿದೆ. ಇದು ನಮ್ಮ ಷೇರು ಸದಸ್ಯರು, ನಮ್ಮ ಗ್ರಾಹಕರು, ಎಲ್ಲ ಸದಸ್ಯ ಬಾಂಧವರು ನಮ್ಮನ್ನ ಕೈ ಜೋಡಿಸಿದ್ದು, ಇದು ನಮ್ಮ ಉತ್ತುಂಗಕ್ಕೆ, ನಮ್ಮ ಸಂಸ್ಥೆಯ ಉತ್ತುಂಗಕ್ಕೆ ಒಂದು ಪ್ರಚೋದನೆ ಕೊಟ್ಟಂತಾಗಿದೆ. ಇದರಿಂದ ಎಲ್ಲ.
ಹಿಂದಿ ಭಾಷೆಯು ಭಾರತದಲ್ಲಿ ಬಹಳ ಮುಖ್ಯವಾದ ಭಾಷೆಯಾಗಿದೆ. ಭಾರತದಲ್ಲಿ ಜೀವನ ನಡೆಸಲು, ಹೊರ ರಾಜ್ಯಗಳಲ್ಲಿ ಉದ್ಯೋಗ ಮಾಡಲು ಹಿಂದಿ ಭಾಷೆಯು ಅವಶ್ಯಕ ಎಂದು ನಿವೃತ್ತ ಯೋಧ ಹಾಗೂ ಪ್ರಸ್ತುತ ಎಸ್ಬಿಐ ಮ್ಯಾನೇಜರ್ ಆದ ಮಧುಕೇಶ್ವರ್ ಹೆಗಡೆ ಹೇಳಿದರು. ಅವರು ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಹಿಂದಿ ವಿಭಾಗ ಆಯೋಜಿಸಿದ್ದ ಹಿಂದಿ ದಿವಸ್ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ, ಹಿಂದಿ ಭಾಷೆಯು ಮೊದಲು ಕಷ್ಟವೆನಿಸಿದರೂ ರೂಢಿಯಲ್ಲಿ ಬಂದ ನಂತರ ಸುಲಭ ಭಾಷೆಯಾಗಿದೆ. ಈಗಿನ ಮಕ್ಕಳೆಲ್ಲರೂ ಸೇರಿ ಹಿಂದಿ ಭಾಷೆಯನ್ನು ಬಳಸಬೇಕು. ಹಿಂದಿ ಬಳಸಿ, ಹಿಂದಿ ಉಳಿಸಿ ಎಂದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಪ್ರಾಚಾರ್ಯ ಜಿಟಿ ಭಟ್, ರಾಷ್ಟ್ರಭಾಷೆಯಾದ ಹಿಂದಿ ಭಾಷೆಯು ಹೆಚ್ಚಿನ ಪ್ರಾಮುಖ್ಯತೆ ಹೊಂದಿದೆ. ವಿಶ್ವದಾದ್ಯಂತ ಹಿಂದಿ ಭಾಷೆಯು ಬಳಸುವ ಪ್ರಾಮುಖ್ಯತೆ ಹೊಂದಿರುವುದು ಸಂತೋಷದ ಸುದ್ದಿಯಾಗಿದೆ. ಭಾಷೆಯು ಒಂದು ಮಾಧ್ಯಮವಾಗಿದೆ. ನಮ್ಮ ಆಲೋಚನೆಯನ್ನು, ಭಾವನೆಗಳನ್ನು ಹಂಚಿಕೊಳ್ಳಲು ಭಾಷೆಯು ಮುಖ್ಯವಾಗಿದೆ. ನಾವೆಲ್ಲರೂ ಸೇರಿ ಹಿಂದಿ ಭಾಷೆಯನ್ನು ಬೆಳೆಸೋಣ, ಹಿಂದಿ ಭಾಷೆಯನ್ನು ಉಳಿಸೋಣ ಎಂದು ನುಡಿದರು. ಹಿಂದಿ ವಿಭಾಗದ ಮುಖ್ಯಸ್ಥೆ ಪ್ರೊಫೆಸರ್ ಸುಜಾತಾ ಪಾತ್ರಪೇಕರ್ ಪ್ರಾಸ್ತಾವಿಕ ಮಾತನಾಡಿ, ಹಿಂದಿ ದಿವಸದ ಶುಭಾಶಯ ಕೋರಿ ಪ್ರಧಾನಿಯೊಂದಿಗೆ ಹಿಂದಿ ದಿವಸ್ ಕುರಿತು ನಡೆಸಿದ ತಮ್ಮ ಒಂದು ಟ್ವೀಟ್ ಅನ್ನು ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಐಕ್ಯೂಎಸಿ ಸಂಚಾಲಕ ಗಣೇಶ್ ಹೆಗಡೆ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಹಿಂದಿ ವಿಷಯದಲ್ಲಿ ಹೆಚ್ಚಿನ ಅಂಕ ಪಡೆದ ಕಾಲೇಜು ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮವನ್ನು ಪ್ರಜ್ವಲ್ ಹೆಗಡೆ ವಂದಿಸಿದರು. ಕುಮಾರಿ ದಿವ್ಯಾ ನಿರೂಪಿಸಿದರು. ನೂತನವಾಗಿ ಶಿರಸಿ ವಲಯ ಅರಣ್ಯಾಧಿಕಾರಿಯಾಗಿ ಆಗಮಿಸಿದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸಂದೀಪ್ ಸೂರ್ಯವಂಶಿ ಅವರೊಂದಿಗೆ ಅರಣ್ಯವಾಸಿಗಳು ಚರ್ಚಿಸುವ ಕಾರ್ಯಕ್ರಮ ಇಂದು ಸೆಪ್ಟೆಂಬರ್ 20 ಮುಂಜಾನೆ 11 ಗಂಟೆಗೆ ಅವರ ಕಚೇರಿಯಲ್ಲಿ ಚರ್ಚಿಸಲು ನಿರ್ಧರಿಸಲಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ ತಿಳಿಸಿದರು. ಅರಣ್ಯ ಹಕ್ಕು ಕಾಯ್ದೆ ಅನುಷ್ಠಾನದ ಸಂದರ್ಭದಲ್ಲಿ ಅರಣ್ಯ ಸಿಬ್ಬಂದಿಗಳಿಗೆ ಉಂಟಾಗುತ್ತಿರುವ ಗೊಂದಲದ ಕುರಿತು ಚರ್ಚಿಸಲು ಅರಣ್ಯವಾಸಿಯ ಹೋರಾಟಗಾರರ ವೇದಿಕೆ ಆಸಕ್ತಿ ಹೊಂದಿದೆ. ಆಸಕ್ತ ಅರಣ್ಯವಾಸಿಗಳು ಆಗಮಿಸಲು ಅಧ್ಯಕ್ಷ ರವೀಂದ್ರ ನಾಯ್ಕ ಪ್ರಕಟಣೆಯಲ್ಲಿ ಕೋರಿದ್ದಾರೆ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.